ನೀನು ಹೇಳೋಣ, ನಿನಗಿಷ್ಟ ಇರೋ ಕೆಲಸ ಮಾಡಿ ನಿನಗೂ ಅಪ್ಪ ಅಮ್ಮಂಗೂ ಹೆಸರು ತರಬೇಕಾ, ಅಥವಾ ನನ್ನ ಕಷ್ಟ ಇರೋ ಕೆಲಸ ಮಾಡಿ ನಿಮ್ಮೆಲ್ಲರನ್ನೂ ತೊಂದರೆಗೆ ತಳ್ಳಬೇಕಾ?
ಕ್ರಾಂತಿ, ನಿನ್ ಮುಖದ ಮೇಲೆ ನಗು ಇಲ್ಲ ಅಂತಂದ್ರೆ ತಡ್ಕೊಳಕ್ಕಾಗಲ್ಲ ಕಣೋ ನನಗೆ. ಅಂಥದ್ರಲ್ಲಿ ನಿನಗೆ ನೋವಾಗ್ತಾ ಇದ್ರೆ ನಾನು ನೋಡ್ಕೊಂಡಿರಕ್ಕಾಗತ್ತಾ? ಸರಿ, ನೀನು ಆಫೀಸಿಗೆ ಬರಬೇಡ, ಹಾಗೆ ಅಂತ ಡಿಸಪಾಯಿಂಟು ಆಗ್ಬೇಡ. ನೀನು ಏನು ಬಿಸ್ನೆಸ್ ಮಾಡ್ತೀಯೋ ಮಾಡು, ನಿನಗಿಷ್ಟ ಇರೋ ಕೆಲಸನೇ ಮಾಡು, ನಿನ್ನ ಹಿಂದೆ ನಾನಿರ್ತೀನಿ.
Thank you ಅಣ್ಣ, thank you very much.
ಹೇಳೋ, ಏನು ಮಾಡಬೇಕು ಅನ್ಕೊಂಡಿದ್ಯಾ?
ನಿಮ್ಮಣ್ಣ ಏನೇ ಹೇಳಿದ್ರು ನೀನ್ ಒಳ್ಳೇದಕ್ಕೋಸ್ಕರನೇ ಹೇಳ್ತಾನೆ ಕಣೋ. ಹೇಳು.
ಸ್ವಲ್ಪ ಟೈಮ್ ಕೊಡು ಅಣ್ಣ, ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನೋ ಕ್ಲಾರಿಟಿಯಿಂದ ಹೇಳ್ತೀನಿ.
ಆಯ್ತು ಬಿಡು, ನೀನ್ ಮಾತ್ರ ಯಾವುದೇ ಕಷ್ಟ ಬಂದರೂ ನಿಮ್ಮ ಅಣ್ಣನಿಗೆ ಮಾತ್ರ ನೀನು ಹೇಳಬೇಕು. ಆ ಕಷ್ಟನ ನಾನೇ ತೀರಿಸ್ಬೇಕು. ಅಷ್ಟು ಬಿಟ್ರೆ ನೀನ್ ಸುಮ್ಮನೆ ನೋವು ಅನುಭವಿಸ್ತಿದ್ರೆ ನಂಗೆ ನೋಡೋಕ್ಕಾಗೋದಿಲ್ಲ.
ಅಣ್ಣ,
ಮನೇನ ಮುಳುಗಿಸ್ಬಿಟ್ಟ ನನ್ನ ಗಂಡ.
ವಿರಾಟ್, ನಾಳೆ ಬೆಳಗ್ಗೆ ಹಬ್ಬ. ನೀವಿಬ್ರು ಹೀಗೆ ಅನ್ಯೋನ್ಯವಾಗಿರೋದನ್ನ ನೋಡ್ತಾ ಇದ್ರೆ ನಂಗೆ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಿದೆ. ಇವತ್ತೇ ನಮ್ಮನೆಗೆ ಹಬ್ಬದ ವಾತಾವರಣ ಬಂದಿದ್ಯೇನೋ ಅಂತ ಅನ್ನಿಸ್ತಿದೆ.
ನಾಳೆ ನಮ್ಮ ಹಬ್ಬ ಇನ್ನೂ ಜೋರಾಗಿರತ್ತೆ.
ದೇವ್ರೇ ದೇವ್ರೇ ದೇವ್ರೇ, ಪ್ಲಾನ್ ಹೀಗಾಯ್ತಲ್ಲ.
ಅಮ್ಮ ಶಾಲಿನಿ, ಏನೂ ಇಲ್ಲ, ಸಾಯಂಕಾಲ ಅಷ್ಟು ದೊಡ್ಡ ಲೆಕ್ಚರ್ ಕೊಟ್ಟಿಯಲ್ಲ, ಇವಾಗೇನ್ ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ? ಏನ್ ಪ್ಲಾನು? ಎಲ್ಲ ಗೊತ್ತಿದೆ ಬಿಡು.
Yes yes.